Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದು ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome. ಇವತ್ತಿನ ಟಾಪಿಕ್ ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆಗಳು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಈ ರೀಡಿಂಗ್ಗೆ ಅನುಕೂಲ ಆಗಲಿ ಅಂತ ನಾನು ಆಲ್ಫಬೆಟ್ಸ್ ಇಟ್ಟಿದ್ದೀನಿ. ನಿಮ್ಮ ಹೆಸರಿನ ಫಸ್ಟ್ ಆಲ್ಫಬೆಟ್ನ ನೀವು ಚೂಸ್ ಮಾಡಬಹುದು, ಫಸ್ಟ್ ಅಕ್ಷರನ ಚೂಸ್ ಮಾಡಬಹುದು, ಅಥವಾ ಕ್ರಿಸ್ಟಲ್ನಾದರೂ ಚೂಸ್ ಮಾಡಬಹುದು. ಕ್ರಿಸ್ಟಲ್ನ ನೀವು ಬ್ರಾಸ್ಲೆಟ್ ಫಾರ್ಮಲ್ಲಿ ನೋಡಿದ್ದೀರಾ, ಈ ಥರ ಕ್ರಿಸ್ಟಲ್ ಏಂಜಲ್, ಕ್ರಿಸ್ಟಲ್ ಕ್ಯಾಟ್, ಸ್ಪಿಯರ್ಸಲ್ಲಿ ನೋಡಿದ್ದೀರಾ. ಇದು ಕ್ರಿಸ್ಟಲ್ ಚಿಪ್ಸ್. ಓಕೆ, ಇದನ್ನು ನಾನು ಸ್ಪೆಲ್ಸಲ್ಲಿ ಯೂಸ್ ಮಾಡ್ತೀನಿ. ಸೊ ಇವತ್ತು ಫಸ್ಟ್ ಆಪ್ಷನಲ್ಲಿ ಅಮೆಥಿಸ್ಟ್ ಕ್ರಿಸ್ಟಲ್, ಇದು ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ. ನಂಬರ್ ಟು ಟೈಗರ್ I, ಈ ಕ್ರಿಸ್ಟಲ್ ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಿದೆಯಾ? ಸೊ ಈ ಕ್ರಿಸ್ಟಲ್ನ ಚೂಸ್ ಮಾಡಿ. ಇಲ್ಲ ನಾನು ಆಲ್ಫಾಬೆಟ್ಸ್ ಪ್ರಕಾರ ನನ್ನ ಹೆಸರನ್ನು ಚೂಸ್ ಮಾಡ್ತೀನಿ ಅಂದರೂ okay. Let us start. Hello, pile number one, ನೀವು ಅಮೆಥಿಸ್ಟ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ. ಹಾಗೆಯೇ ನಿಮ್ಮ ಹೆಸರಿನ ಫಸ್ಟ್ ಅಕ್ಷರದಲ್ಲಿ B D E H I K N O R T V W X Z ಈ ಅಕ್ಷರ ಬರ್ತಿದೆ ಅಂದರೆ ಈ ರೀಡಿಂಗ್ ನಿಮಗಾಗಿ. Okay, miracles, expert the emerge. Okay, the well, constancy, Five of Swords, Cat, fan, cracked cup, flowers. Okay, pile number one, ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ ಅಂದರೆ ಮೊದಲಿಗೆ ಮಿರಾಕಲ್ಸ್. ಹೌದು, ಮುಂದಿನ ದಿನಗಳಲ್ಲಿ ಮಿರಾಕಲ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನನ್ನ ಇದರಲ್ಲೇನು ನಿಮಗೆ ಶಾಕ್ ಆಗುವಂಥದ್ದೇನೂ ಇಲ್ಲ. Because amethyst crystal ಇದೆಯಲ್ಲ, ಎಲ್ಲ ಕ್ರಿಸ್ಟಲ್ಗೂ ರಾಜ ಅಂತಲೇ ಕರಿತೀವಿ. ಈ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅಂದರೆ ನಿಮ್ಮ ಕ್ರೌನ್ ಚಕ್ರ ತುಂಬ ಆ್ಯಕ್ಟಿವ್ ಆಗಿದೆ and you are receiving good news ಅಂತಲೇ ಅರ್ಥ. ಜೊತೆಗೆ ಯಾರು ನಿಮ್ಮ ವಿರುದ್ಧ ಪ್ಲ್ಯಾನ್ ಮಾಡ್ತಾಯಿದ್ರು, ಯಾರು ನಿಮ್ಮನ್ನು ಒಂದು ರೀತಿ ಕಟ್ಟಿ ಹಾಕಿದ್ರು, ಅವ್ರ ಪ್ರೀತಿಯಲ್ಲಾಗಿರಬಹುದು, ಎಮೋಷನಿಂದ ಆಗಿರಬಹುದು, ಆದ್ದರಿಂದ ನಿಮಗೆ ಬಿಡುಗಡೆ ಸಿಗ್ತಾ ಇದೆ. ಬಿಡುಗಡೆ ಜೊತೆಗೆ ಒಂದು ಹೊಸ ಅವಕಾಶನೂ ಸಿಗ್ತಾ ಇದೆ, ಫ್ರೀಡಮ್ ಸಿಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಪ್ರೀತಿಯಲ್ಲಿ ಆಗಿರಬಹುದು, ಎಮೋಷನಲ್ಲಿನೂ ಆಗಿರಬಹುದು, ಫ್ರೀಡಮ್ ಅನ್ನುವಂಥದ್ದು ಸಿಗ್ತಾ ಇದೆ. ಬದಲಾವಣೆ ಕ್ಯಾಟ್ ಸ್ಪಿರಿಟ್ ಇಲ್ಲಿ ಬಂದಿರೋದ್ರಿಂದ ಕ್ಯೂರಿಯಾಸಿಟಿ, ನಿಮ್ಮ ಜೀವನದಲ್ಲಿ ಆಸಕ್ತಿ ಜಾಸ್ತಿ ಆಗ್ತಿದೆ, ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ. ನೀವು ಅಬ್ಸರ್ವ್ ಮಾಡ್ಬೋದು, ಇತ್ತೀಚೆಗೆ ಯಾಕೋ ನಿಮಗೆ ಡಿಫ್ರೆಂಟ್, ಅಂದರೆ ಮುಂಚೆ ನೀವು ಎಕ್ಸಾಂಪಲ್ ಇದು, ಮುಂಚೆ ನೀವು ತುಂಬ ಸಿಂಪಲ್ ಆಗಿರೋದಕ್ಕೆ ಇಷ್ಟಪಡ್ತಿದ್ರಿ. ಈಗ ನಿಮಗೆ ಗೋಲ್ಡ್ ಅಟ್ರ್ಯಾಕ್ಟ್ ಆಗುತ್ತೆ, ಅಥವಾ ಫ್ಯಾನ್ಸಿ ಬೈಕ್ ಅಟ್ರ್ಯಾಕ್ಟ್ ಆಗುತ್ತೆ, ಅಥವಾ ಹೇರ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಅಟ್ರ್ಯಾಕ್ಟ್ ಆಗುತ್ತೆ ಆ ಥರ. ಅಥವಾ ನೀವು ತುಂಬ ಸ್ಟೈಲಿಶ್ ಆಗಿ ಇದ್ರಿ ಅಂತ ಅಂದ್ಕೊಳ್ಳೋಣ. ಸೊ ನಿಮಗೆ ಇವಾಗ ತುಂಬ ಸಿಂಪ್ಲಿಸಿಟಿ ಅಟ್ರ್ಯಾಕ್ಟ್ ಆಗ್ತಿದೆ. ಮತ್ತು ಕ್ಯೂರಿಯಾಸಿಟಿ ಜೀವನದಲ್ಲಿ ಅಥವಾ ನಿಮ್ಮನ್ನು ನೀವು ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಹೊಸ ಹೊಸ ಕಲಿಕೆ ಕಡೆಗೆ ನಿಮಗೆ ಅಟ್ರಾಕ್ಷನ್ ಜಾಸ್ತಿ ಆಗ್ತಿದೆ. ಜೊತೆಗೆ ಬ್ಲಾಸಮಿಂಗ್ ಅಂದರೆ ನೀವು ಎಲ್ಲಿ ಹೋಗ್ತಿರೋ ಅಲ್ಲಿ ನಿಮ್ಮನ್ನು ಗುರುತಿಸ್ಕೋತಾ ಇದ್ದೀರಾ ಇನ್ ಅ ಡಿಫ್ರೆಂಟ್ ವೇ. ನಿಮ್ಮ ಟ್ಯಾಲೆಂಟ್ ಇಂದ ನಿಮ್ಮನ್ನು ನೀವು ಗುರುತಿಸ್ಕೋತಾ ಇದ್ದೀರಾ ಅಂತಲೇ ಹೇಳ್ಬೋದು. ಫ್ಯಾನ್ ಇಲ್ಲಿ ಎರಡು ಥರ ಅರ್ಥ ಕೊಡುತ್ತೆ. ಮೇ ಬಿ ನಿಮಗೆ ಫ್ಯಾನ್ಸ್ ಜಾಸ್ತಿ ಆಗಬಹುದು, ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗಬಹುದು, ಅಥವಾ ನೀವು ಒಂದು ರೀತಿ ಏನಂತೀರ, ಜೀವನದಲ್ಲಿ ಕೆಲವೊಬ್ಬರ ಲೈಫಲ್ಲಿ ನೀವು ರೊಮ್ಯಾಂಟಿಕ್ ಆಗಿ ಎಂಟರ್ ಕೊಡ್ತಿದ್ದೀರಾ ಅನ್ಬೋದು. Because ಇಲ್ಲಿ ಏನಿದೆ, ರೊಮ್ಯಾನ್ಸ್ ಸೆಲೆಬ್ರೇಷನ್ ಪಾರ್ಟಿ ಅಂತ ಇದೆ. ನೀವು ಅವ್ರ ಜೀವನಕ್ಕೆ ಹೋದಾಗ ಒಂದು ರೀತಿ, ಇವಾಗ ನಮಗೆ ಕ್ರಶ್ ಅಥವಾ ಯಾರಾದರೂ ಅಟ್ರ್ಯಾಕ್ಟ್ ಆಗ್ತಾರೆ ವ್ಯಕ್ತಿ ಅಂತ ಅಂದರೆ ಅವ್ರು ನಮ್ಮ ಮುಂದೆ ಬಂದರೆ ನಮಗೊಂಥರ ಏನೋ ಒಂದು ಖುಷಿ, ಒಳಗೊಳಗೊಳಗಡೆನೇ ಒಂಥರ ಖುಷಿ ಆಗ್ತಿರತ್ತೆ. ಆ ರೀತಿಯ ಒಂದು ಚೇಂಜಸ್ನ ಆ ವ್ಯಕ್ತಿಯ ಜೀವನದಲ್ಲಿ ನೀವು ತರ್ತಾ ಇದ್ದೀರಾ ಅಂತ ಹೇಳ್ಬೋದು. ಮತ್ತು ಕ್ರ್ಯಾಕ್ ಕಪ್ಪಿಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂತಂದರೆ, ಎಷ್ಟೊಂದು ಪ್ರಾಬ್ಲಮ್ಸ್, ಎಷ್ಟೊಂದು ಕಷ್ಟದ ಸಿಚುವೇಶನ್ಸ್ನ ನೀವು ತುಂಬ ಈಸಿಯಾಗಿ ಸಾಲ್ವ್ ಮಾಡ್ತಾ ಇದ್ದೀರ. ತುಂಬ ಈಸಿ ಅಂದರೆ ನಿಮ್ಮ ನೀವು ದೇವರ ಮೇಲಿಟ್ಟಿರೋ ಭಕ್ತಿ, ನಿಮ್ಮ ಪೇಷನ್ಸ್, ಜೊತೆಗೆ ನೀವು ಮಿರಾಕಲ್ಸನ್ನು ಬಿಲೀವ್ ಮಾಡುವಂಥವ್ರು, ಜೊತೆಗೆ ನೀವು ಯಾವಾಗಲೂ ಎಲ್ಲರಿಗೂ ಹೇಳ್ತಿರ್ತೀರ ಎಲ್ಲ ಆಗೋದು ಒಳ್ಳೆಯದಕ್ಕೇ, ಆಮೇಲೆ ನನಗೇನೇ ಆಗಲಿ ಪರವಾಗಿಲ್ಲ, ಅದು ಒಳ್ಳೆಯದಕ್ಕೆ ಆಗತ್ತೆ, ಈ ಥರ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡಿರುವಂಥ ವ್ಯಕ್ತಿಗಳು ನೀವು. ವೆಲ್, ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ನನಗೆ ಅಂತಂದರೆ, ಇನ್ ಡೆಪ್ತ್ ನೀವು ಜೀವನನ ಅರ್ಥ ಮಾಡ್ಕೋತಾ ಇದ್ದೀರಾ. ಕೆಲವೊಂದು ಸತಿ ನೀವು ಗೋಯಿಂಗ್ ವಿತ್ the flow ಅನ್ನೋದು ಒಂದು ಕಾರ್ಡ್ ಇದೆ, ಅದನ್ನು ನೋಡಿರಬಹುದು ನೀವು. ಅದು ಏನು ಹೇಳುತ್ತೆ ಅಂದರೆ, going with the flow is like surrender ಮಾಡ್ಕೊಳ್ಳೋದು. ಸೊ ಇದರಲ್ಲಿ ಏನಿದೆ ಅಂತ ಮೆಸೇಜ್ ಅಂದರೆ, ಇನ್ ಡೆಪ್ತ್ ಹೋಗುವಂಥದ್ದು. ಯಾವುದನ್ನು ನೀವು ಇವಾಗ ಕ್ಯೂರಿಯಾಸಿಟಿ, ಕಲಿಕೆ ಯಾವುದನ್ನು ನೀವು ಮೇಲ್ನೋಟಕ್ಕೆ ಮಾಡ್ತಾ ಇಲ್ಲ, ಅದರ ಆಳವನ್ನು ತಿಳ್ಕೊಳ್ಳುವಂಥದ್ದು, ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ಅದನ್ನು ಕಲಿತು ನಿಮ್ಮ ಒಂದು ಬೆಳವಣಿಗೆಗೆ ಬಳಸ್ಕೊಳ್ಳುವಂಥದ್ದು. ಆಮೇಲೆ ಯಾವ ಒಂದು ವ್ಯಕ್ತಿಗೆ ನೀವು ಮೆಸೇಜನ್ನು ತಲುಪಿಸ್ಬೇಕು ಅಂತಿದ್ದೀರೋ ಅವರಿಗೆ ಆ ಮೆಸೇಜನ್ನು ತಲುಪಿಸುವಂಥದ್ದು, ಅರ್ಥ ಮಾಡಿಸುವಂಥದ್ದು, ಪೇಷನ್ಸ್. ಮೇ ಬಿ ಇಲ್ಲಿ ಗೌರ್ಮೆಂಟ್ ಜಾಬ್ಗೆ ನೀವು ಪ್ರಿಪೇರ್ ಆಗ್ತಾ ಇದ್ದರೆ ಗೌರ್ಮೆಂಟ್ ಜಾಬ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮದೇ ಸ್ವಂತ ಮನೆ ಕಟ್ಟಿಸ್ಬೇಕು ಅನ್ನುವಂಥ ಆಸೆ ತುಂಬ ದಿನದಿಂದ ಇದೆ. ಇದ್ರ ಬಗ್ಗೆನೂ ಅಷ್ಟೇ ನೀವು ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಆಗಿರಬಹುದು ಅಥವಾ ಮ್ಯಾಜಿಕ್ ಬುಕ್ ಅಂತ ಆಗಿರ್ಬೋದು, ಮ್ಯಾಜಿಕ್ ಸ್ಪೆಲ್ಸ್ನ ನೀವು ಮಾಡ್ತಾ ಇರಬಹುದು. ಇದೆಲ್ಲ ನಾನು ಕ್ಲಾಸಸ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಮೇ ಬಿ ನೀವು ಅದನ್ನು ಮಾಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆ ಒಂದು ಕನಸನ್ನು ನನಸು ಮಾಡ್ಕೋತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. Thank you pile number one. Hello pile number two. Tiger eye crystal ನಿಮಗೆ ಅಟ್ರ್ಯಾಕ್ಟ್ ಆಗಿದೆಯಾ ಅಥವಾ ಈ ಆಲ್ಫಾಬೆಟ್ಸಲ್ಲಿ ನಿಮ್ಮ ಹೆಸರು ಬರ್ತಿದೆ ಅಂತಂದರೆ ಈ ರೀಡಿಂಗ್ ನಿಮಗೋಸ್ಕರ. Ace of Swords, hope, hope, hope. Okay, The beer, <clears throat> the beer. In silence, peace prevails. Okay. <clears throat> Door. Very good. Forest. Hmm. Dark woman. Club. Someone will try to make you do so, do you something against you. <clears throat> Pile number two, ನಿಮ್ಮ ಜೀವನದಲ್ಲಿ ಹೋಪ್ ಅನ್ನೋದನ್ನು ನೀವು ಇಷ್ಟು ದಿನ ಹೋಪಿಂದ ಕಾಯ್ತಾ ಇದ್ರಿ. ಓಕೆ, ಆ ಹೋಪ್ಗೆ ಒಂದು ಬದಲಾವಣೆ ಬರ್ತಾ ಇದೆ. ನೀವು ನೋಡ್ಬೋದು, ಸೇಮ್ ವ್ಯಕ್ತಿ ಥರನೇ ಕಾಣ್ತಾ ಇದ್ದಾರೆ ಇವರು. ಇವರು ಒಂದು ನಿರಾಸೆಯಲ್ಲಿ ಇರುವಂಥದ್ದು ಮತ್ತು ಕ್ರಾಸ್ ಲೆಗ್ ಇಟ್ಕೊಂಡಿರುವಂಥದ್ದು ಕಾಣ್ತಾ ಇದೆ. ಇದು ಏನು ಅಂತಂದರೆ, ನನಗೆ ಯಾರೂ ಸಹಾಯ ಮಾಡೋದಿಲ್ಲ, ನನ್ನ ಜೀವನದಲ್ಲಿ ಯಾರೂ ಇಲ್ಲ, I am alone ಅನ್ನುವಂಥ ಫೀಲ್ ಆಗ್ತಾ ಇತ್ತು. ಎಗೇನ್ ನಿಮ್ಮ ನಿಮ್ಮ ಎಗೆನಿಸ್ಟ್ ಎಲ್ಲರೂ ಅವರವರ ವರ್ತನೆನ ನಿಮಗೆ ತೋರಿಸ್ತಾ ಇದ್ದಾರೆ, ಅಥವಾ ನಿಮ್ಮ ಮೇಲೆ ಈ ಗುಮ್ಮಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ಆ ರೀತಿ ನಿಮಗೆಲ್ಲನೂ ಹಿಂಸೆ ಕೊಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇತ್ತು. ಬಟ್ ನೀವು ನಂಬಿರುವಂತಹ ದೇವರು, ಗಾಡ್, ಗಾಡೆಸಸ್ ನಿಮ್ಮಲ್ಲಿ ಒಂದು ಧೈರ್ಯನ ತುಂಬಿದ್ದಾರೆ. ನಿಮಗೆ ಆ ಧೈರ್ಯ ನೋಡ್ಬೋದು. ಇದು ಟೈಗರ್ I bracelet ಅಥವಾ ಟೈಗರ್ I ನಿಮ್ಮ ಹತ್ರ ಇದ್ದರೆ ಅದು ನಿಮ್ಮಲ್ಲಿ ಧೈರ್ಯ ಮತ್ತು ಪ್ರೊಟೆಕ್ಷನ್ನ ಬದಲಾವಣೆ ತರ್ತಾ ಇದೆ. ಇಲ್ಲ ನನ್ನ ಹತ್ರ ಕ್ರಿಸ್ಟಲ್ ಇಲ್ಲ ಅಂದ್ರೂ ಈಗ ನಿಮಗೆ ಇದು ಅಟ್ರಾಕ್ಟ್ ಆಗಿದೆ ಅಲ್ವಾ, ಈಗ ನೀವು ಇದನ್ನು ಚೂಸ್ ಮಾಡಿದ್ದೀರಾ ಟೈಗರ್ I. So ಇದು ನಿಮ್ಮಲ್ಲಿ ಕಲಿಕೆ ಮತ್ತು ಆಸಕ್ತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀವು ಕಲಿಕೆಯ ಕಡೆಗೆ ಜೊತೆಗೆ ತುಂಬ ಜನಕ್ಕೆ ನೀವು ಬದಲಾಗೋದನ್ನು ನೋಡ್ತಾರೆ, ಕಾಣಿಸ್ಕೋತೀರಾ. ಇಲ್ಲಿ ನೋಡ್ಬೋದು, ಅವ್ರ ತಲೆಯಲ್ಲಿ ಮೂರು ಪಿನ್ ಇದೆ, ಇಲ್ಲಿ ಫ್ರೀ ಹೇರ್ಸ್ ಇದೆ, ಇಲ್ಲಿ ತ್ರೀ ಪಿನ್ ಹೋಲ್ಡ್ ಮಾಡಿರುವಂಥದ್ದಿದೆ, ಮತ್ತು ಇದು ಡಾರ್ಕ್ ವುಮೆನ್ ಅಂತ ಇದೆ. ಆದರೆ ಈ ಪಿಕ್ಚರ್ ಇದು ವೈಟ್ ವುಮೆನ್ ಇರಬಹುದು, ಬಟ್ ಈ ಪಿಕ್ಚರ್ಗಿಂತ ಈ ಪಿಕ್ಚರ್ ತುಂಬ ಕ್ಲಾರಿಟಿ ಇದೆ, ಜೊತೆಗೆ ಕ್ಯೂರಿಯಾಸಿಟಿ ಇದೆ. ಅವ್ರ ಕಣ್ಣು, ಅವರು ಅವರ ಲಿಪ್ಸ್ ಇದು ನೋಡ್ಬೋದು. ಇದರಲ್ಲಿ ಒಂಥರ ಸರೆಂಡರಿಂಗ್ ನೇಚರ್ ಇದೆ, ಇದರಲ್ಲಿ ಕ್ಯೂರಿಯಾಸಿಟಿ ಇರುವಂಥದ್ದಿದೆ. ಇದೇನು ಹೇಳುತ್ತೆ ಅಂದರೆ, ಇಷ್ಟು ದಿನ ನಿಮ್ಮನ್ನು ಯಾರು ಲೈಟಾಗಿ ತೊಗೊಂಡಿದ್ರು ಅಂದರೆ ಇವ್ರ ಇವನ ಹತ್ರ ಅಥವಾ ಇವಳ ಕೈಯಿಂದ ಇವನ ಕೈಯಿಂದ ಏನು ಮಾಡೋಕ್ಕಾಗೋದಿಲ್ಲ, ಲೂಸರ್ ಅಂತ ಅಂದ್ಕೊಂಡಿದ್ರು, ಅಥವಾ ನಿಮ್ಮ ಜೀವನದಲ್ಲಿ ಏ ಇದು ಇವ್ರೇನು ಬಿಡು ಅಂತ ಲೈಟಾಗಿ ನಿಮ್ಮನ್ನು ತೊಗೊಂಡಿದ್ರೆ ನೀವು ತುಂಬ ಬದಲಾಗ್ತಾ ಇದ್ದೀರಾ. ನಿಮ್ಮ ಫಿಸಿಕ್ ಬದಲಾವಣೆ ಅಂದರೆ ಜಿಮ್ಗೆ ಹೋಗಿ ಬದಲಾವಣೆ ಆ ಥರ ತಗೋಬಹುದು, ಅಥವಾ ನಿಮ್ಮ ನಾಲೆಡ್ಜ್ ಬದಲಾಗುವಂಥದ್ದು, ಅಥವಾ ನೀವು ಬಿಸ್ನೆಸ್ನ ಶುರು ಮಾಡ್ತಿದ್ದೀರಾ, ಅದು ಎಲ್ಲರಿಗೂ ಒಂದು ರೀತಿ ಶಾಕ್ನ ಕ್ರಿಯೇಟ್ ಮಾಡ್ತಾ ಇದೆ. ಇವಳು ಅಥವಾ ಇವನು ಇದನ್ನು ಕ್ರಿಯೇಟ್ ಮಾಡ್ಬೋದಾ, ಇಷ್ಟೊಂದು ಎಬಿಲಿಟಿ ಇದೆಯಾ ಇವ್ರ ಹತ್ರ ಅನ್ನೋ ಅಂಥದ್ದನ್ನು ನೀವು ಪ್ರೂವ್ ಮಾಡ್ತಾ ಇದ್ದೀರಾ. ನೀವು ತುಂಬ ಸೈಲೆಂಟ್ ಆಗಿದ್ದಂತಹ ವ್ಯಕ್ತಿ ಆಗಿರಬಹುದು, ಅಥವಾ ಸೈಲೆಂಟಾಗಿ ನೀವು ಅಂದರೆ ಪೇಷನ್ಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀರಿ. ಇಲ್ಲಿ the beer message ಏನು ಕೊಡ್ತಾ ಇದೆ ಅಂತಂದರೆ ಖುಷಿ, ಹ್ಯಾಪಿನೆಸ್, ಹ್ಯಾಪಿ ಮೂಮೆಂಟ್. ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಆಗ್ತಾ ಇದೆ. Very very happy moment. ಯಾಕಂದರೆ ಮೇ ಬಿ ಒಂದು ಸಿಕ್ಸ್ ಮಂತ್ ಏಯ್ಟ್ ಮಂತಿಂದ ನೀವು ಯಾವುದೇ ಖುಷಿ ಅನುಭವಿಸ್ಲಿಲ್ಲ, ಕಾಣಲಿಲ್ಲ. ಬೇರೆಯವ್ರ ಸಂತೋಷದಲ್ಲಿ ನೀವು ಭಾಗಿಯಾಗ್ತಾ ಇದ್ರಿ, ಹೆಲ್ಪ್ ಮಾಡ್ತಾಯಿದ್ರಿ, ಆದರೆ ನಿಮ್ಮ ಯಾವ ಸಿಚುವೇಶನ್ ಆ ಥರ ಬರಲಿಲ್ಲ, ನೀವು ತುಂಬ ಖುಷಿಯಾಗಿದ್ರಿ ಅನ್ನುವಂಥದ್ದು. ಫಾರೆಸ್ಟ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ ಧೈರ್ಯ. ನಿಮ್ಮಲ್ಲಿ ಧೈರ್ಯ ಜಾಸ್ತಿ ಆಗ್ತಾ ಇದೆ. ಧೈರ್ಯ ಜೊತೆಗೆ ಈ ಅಲೋನ್ನೆಸ್ ಅಂತ ನೀವೇನು ಫೀಲ್ ಮಾಡ್ತಿದ್ರಲ್ಲ ಅದು ದೂರ ಆಗ್ತಾ ಇದೆ. Because ಯಾರೋ ಒಬ್ಬ ಫ್ರೆಂಡ್ಲಿ ನೇಚರ್ ಇರುವಂಥ ವ್ಯಕ್ತಿ, ಫ್ರೆಂಡ್ ಅಂತ ಹೇಳಬಹುದು, ಅವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ. This is hundred percent sure. ಇಲ್ಲಿ ವೈಟ್ ಹಾರ್ಟ್ ಇದೆ, not red heart. Again I am telling, white heart ಇದೆ. ಸೊ ವೆರಿ ಪ್ಯೂರ್ ಸೋಲ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಅಟ್ರಾಕ್ಟಿವ್ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ, ಅಥವಾ ನೀವೇ ನೋಡೋದಕ್ಕೆ ಅಟ್ರಾಕ್ಟಿವ್ ಇರಬಹುದು. There is a chance ನೀವೇ ಅವರ ಜೀವನದಲ್ಲಿ ಇಲ್ಲಿ, ಯಾಕಂದರೆ ಇಲ್ಲಿ ಡಾರ್ಕ್ ವುಮನ್ ಇದೆ, ನೀವೇ ಅವರ ಜೀವನದಲ್ಲಿ ಅವರ ಜೀವನವನ್ನು ಬದಲಾಯಿಸೋದಕ್ಕೆ ಅಂತಲೇ ಎಂಟ್ರಿ ಕೊಡ್ತಾ ಇರ್ಬೋದು. There is a chances because ಇಲ್ಲಿ ಡೋರ್ ಕಾರ್ಡ್ ಇದೆ. ನ್ಯೂ ಅಪಾರ್ಚುನಿಟೀಸ್ ನಿಮಗೆ ಓಪನ್ ಅಪ್ ಆಗ್ತಾ ಇದೆ. ನ್ಯೂ ಅಪಾರ್ಚುನಿಟೀಸ್ ಈಗ ನೀವು ನೋಡ್ಬೋದು, ಸ್ಯಾರೋ ಹೋಪ್ ಅದಿತ್ತು, ಬೇರೆಯವರು ನಿಮ್ಮನ್ನು ತುಂಬ ಕೀಳ್ಮಟ್ಟಕ್ಕೆ ನೋಡಿದ್ರು, ನಿಮ್ಮನ್ನು ತುಳಿಯೋದಕ್ಕೆ ನೋಡಿದ್ರು, ಅಥವಾ ನಿಮ್ಮನ್ನು ಸೈಡ್ಗಿಟ್ಟರು, ನಿಮ್ಮನ್ನು ಮಾತು ಬಿಟ್ಟರು, ನಿಮ್ಮನ್ನು ಇಗ್ನೋರ್ ಮಾಡಿದ್ರು. ಆದರೆ ಮುಂದಿನ ದಿನಗಳಲ್ಲಿ ಈ ಅಪಾರ್ಚುನಿಟೀಸ್ನ ನೀವು ಬಳಸ್ಕೊಂಡು ಈ ಅಪಾರ್ಚುನಿಟೀಸ್ನ ಬಳಸ್ಕೊಂಡು ಹೊಸ ವ್ಯಕ್ತಿಯಾಗಿ ಬದಲಾಗ್ತಾ ಇದ್ದೀರ. I bet you you ನೀವು ಇದನ್ನು ಏನಂತ ಟೈಮ್ ಪಾಸ್ ಅಂತ ನೋಡ್ತಿರೋ ಅಥವಾ ಇದು ನಿಜಾನ ಸುಳ್ಳು ಅಂತ ನೋಡ್ತಿರೋ, ಡೌಟ್ಫುಲ್ಲಾಗಿ ನೋಡ್ತಿರೋ, I don't care. But ಈ ರೀಡಿಂಗ್ ನೋಡಿದ ಆದಮೇಲೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಆಗುತ್ತೆ, ಅಬ್ಸರ್ವ್ ಮಾಡಿ. ಆಮೇಲೆ ನಿಮ್ಮ ಔರಾ ಕಲರ್ ಚೇಂಜ್ ಆಗುತ್ತೆ. ತುಂಬ ಜನ ನನ್ನ ಕೇಳ್ತಾರೆ, ಔರಾ ಅಂದರೆ ಏನು, ಔರಾ ಅಂದರೆ ಏನು? ಔರಾ ಅಂದರೆ ತಲೆಯ ಭಾಗದಲ್ಲಿ ತಲೆ ಸುತ್ತ ನೀವು ಪೇಂಟಿಂಗ್ಸ್ನ ಅಬ್ಸರ್ವ್ ಮಾಡಿ, ಇವ್ರ ತಲೆ ಹಿಂದೆ ಯೆಲ್ಲೋ ಕಲರ್ ಇದೆ, ಆಮೇಲೆ ಇಲ್ಲೂ ಅಷ್ಟೇ ಒಂಥರ ಯೆಲ್ಲೋ ಕಲರ್ ಶೇಡ್ ಇದೆ. ಸೊ ಇಲ್ಲೂ ಒಂದು ಸ್ವಲ್ಪ ಗ್ರೀನಿಶ್ ಥರ ಶೇಡ್ ಇದೆ. ಈ ಥರ ನಿಮ್ಮ ಒಂದು ಔರಾನು ಇರುತ್ತೆ. ಸೊ ನಿಮ್ಮ ಔರ ಯಾವ ಕಲರ್ ಇರುತ್ತೆ ಅಂತ ತಿಳ್ಕೊಬಹುದು. ಆಮೇಲೆ ಔರ ಎಫೆಕ್ಟ್ ಆದರೆ ನೀವು ನೋಡ್ಬೋದು, ಔರ ಸ್ಪ್ರೇ ಅಂತ ನಾನು ಕ್ರಿಯೇಟ್ ಮಾಡಿದ್ದೀನಿ. ತುಂಬ ಜನ ಕೇಳ್ತಿರ್ತೀರ ಔರ ಸ್ಪ್ರೇ ಅಂದರೆ ಏನು ಅಂತ. ಔರ ಸ್ಪ್ರೇ ಅಂದರೆ ಇದು. ಸೊ ಇದು ಸ್ಪ್ರೇ ಮಾಡ್ಕೊಳ್ಳೋದು ಅಂದರೆ ತಲೆ ಭಾಗಕ್ಕೆ ಈ ಥರ ಈ ಭಾಗದಲ್ಲಿ ಔರ, ಓಕೆ, ಈ ಭಾಗದಲ್ಲಿರುತ್ತೆ. ಸೊ ನೀವು ಹೊರಗಡೆ ಹೋಗಿ ಬಂದಾಗ ಅಥವಾ ದೃಷ್ಟಿ ಆದಾಗ ಅಥವಾ ನಿಮಗೆ ಅನ್ಈಸಿ ಅನಿಸ್ತಾ ಇರುತ್ತೆ ಕೆಲವೊಂದು ಪ್ಲೇಸಸ್ಗೆ ಹೋಗಿ ಬಂದಾಗ, ಅಲ್ಲೇನಾದರೂ ನೆಗೆಟಿವ್ ಎಂಟಿಟೀಸ್ ಇತ್ತು ಅಂದರೆ ಅದು ಹಾವಿ ಆಗಿರುತ್ತೆ. ಹಾಗಾಗಿ ಬಾಡಿ ಪೇಯ್ನ್ ಬರುವಂಥದ್ದು, ಮನಿ ಲಾಸ್ ಆಗುವಂಥದ್ದು, ಬಿಸ್ನೆಸ್ ಲಾಸ್ ಆಗುವಂಥದ್ದು, ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಇಲ್ಲದೆ ಇರುವಂಥದ್ದು, ಆರೋಗ್ಯ ಸಮಸ್ಯೆ ಬರುವಂಥದ್ದು, ಇದೆಲ್ಲ ಆಗುತ್ತೆ. ಔರಾ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಆ ಒಂದು ನೆಗೆಟಿವಿಟಿ ನಿಮ್ಮಿಂದ ದೂರ ಆಗುತ್ತೆ. ಮತ್ತು ಎವ್ರಿ ಡೇ ನೀವು ನಿಮ್ಮ ಔರಾನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಬಳಸ್ಕೋಬಹುದು. ಹೊರಗೆ ಹೋಗೋದಕ್ಕಿಂತ ಮುಂಚೆ ನೀವು ಔರಾ ಸ್ಪ್ರೇನ ಬಳಸ್ಕೋಬಹುದು. ಔರಾ ಸ್ಪ್ರೇ ಮಾಡಿಕೊಂಡು ಹೊರಗೆ ಹೋಗ್ಬೋದು. ಸೊ ಇದು ಔರಾ ಸ್ಪ್ರೇ ಆಗಿರುತ್ತೆ. ಸೊ ನಿಮ್ಮ ಔರಾ ಕಲರ್ ಚೇಂಜ್ ಆಗ್ತಿದೆ. ಕೆಲವೊಂದು ಸತಿ ಸೆವೆನ್ ಚಕ್ರ ಮೆಡಿಟೇಷನ್ ಮಾಡೋರಿಗೆ ಇದು ಗೊತ್ತಿರುತ್ತೆ. ಸೆವೆನ್ ಕಲರ್ಸು ನಮಗೆ ಕಾಣಿಸ್ತಾ ಇರುತ್ತೆ ಔರಾದಲ್ಲಿ. ಆಮೇಲೆ ಮೋಸ್ಟ್ ಆಫ್ the time ವೈಟೇ ಇರುತ್ತೆ ಎಲ್ಲರಿಗೂ. ಯಾಕೆ ಅಂತಂದರೆ ಅವರು ಒಂದು ರೀತಿ ಹಾಫ್ ಸ್ಪಿರಿಚುವಲ್ ಹಾಫ್ ಬಿಲೀವ್, ಅಂದರೆ ಜನರಲ್ ಆಗಿ ವೈಟ್ ಕಲರ್ ಇರುತ್ತೆ. ನೀವು ಯಾವಾಗ ಪ್ರಾಕ್ಟಿಷನರ್ ಆಗ್ತೀರಾ, ಯಾವುದೋ ಒಂದು ಬಿಲೀಫ್ನ ತುಂಬ ನಂಬ್ತೀರಾ, ಗುರುಗಳನ್ನು ತುಂಬ ನಂಬ್ತೀರಾ, ದೇವರ ಆರಾಧನೆ ಭಜನೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತೀರಾ, ಸ್ಟ್ರಾಂಗಾಗಿ ಮ್ಯಾನಿಫೆಸ್ಟೇಷನ್ ಮಾಡೋಕ್ಕೆ ಶುರು ಮಾಡ್ತೀರಾ, ಆವಾಗ ಯೆಲ್ಲೋಯಿಶ್, ಪಿಂಕಿಶ್, ಪರ್ಪಲಿಶ್ ಈ ಥರ ಆಗೋಕ್ಕೆ ಶುರು ಆಗುತ್ತೆ. ಕಾಯಿಲೆ ಬಿದ್ದವ್ರದ್ದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋರ್ದು ಕ್ರ್ಯಾಕ್ ಔರಾಸ್ ಇರುತ್ತೆ. ಕ್ರ್ಯಾಕ್ ಅಂದರೆ ಸೀಳ್ ಬಿಟ್ಟಿರೋ ಥರ ಕಾಣಿಸ್ತಾ ಇರುತ್ತೆ. ಸೊ ಇದು ನಿಮಗೆ ಗೊತ್ತಾಗೋದಿಲ್ಲ, ನಾವು ಇದನ್ನು ಐಡೆಂಟಿಫೈ ಮಾಡ್ಬೋದು ಹೀಲಿಂಗ್ ಮಾಡುವಾಗ. ಸೊ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಈ ರೀಡಿಂಗ್ ಆದಮೇಲೆ ನಿಮ್ಮ ಔರಾ ಚೇಂಜ್ ಆಗುತ್ತೆ. ಅವರ ರಿಪೇರ್ ಆಗಬಹುದು, ಅವರ ಕಲರ್ ಚೇಂಜ್ ಆಗ್ಬೋದು, ಅವರ ಬ್ರೈಟ್ ಆಗ್ಬೋದು, ಅವರ ಅಟ್ರಾಕ್ಟಿವ್ ಆಗ್ಬೋದು, ಅವರ ಹೆಲ್ದಿ ಆಗ್ಬೋದು. ಓಕೆ, ಸೊ ಇದು ಪೈಲ್ ನಂಬರ್ ಟು ನಿಮ್ಮ ರೀಡಿಂಗ್ ಆಗಿತ್ತು. Thank you and all the best.